धर्म केसरी ध्वजा लोकार्पणे ಕಿಯೋರ್ಪೇಟಿ ತಾಲೂಕಿನ ಕಾಪನಹಳ್ಳಿ ಗವಿಮಠದ ಸ್ವತಂತ್ರ ಸಿದ್ದಲಿಂಗೇಶ್ವರ ಸ್ವಾಮಿಯ ದೇವಸ್ಥಾನದ ಆವರಣದಲ್ಲಿ ಕೇಸರಿ ಧ್ವಜ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ನಿರ್ಮಿಸಲಾಗಿದ್ದ ಎಂಬತ್ತೊಂದು ಅಡಿ ಎತ್ತರದ ಧರ್ಮಧ್ವಜ ಕೇಸರಿ ಧ್ವಜವನ್ನು ಕಾಪನಹಳ್ಳಿ ಗ್ರಾಮದ ಆದಿ ದೇವತೆ ಶ್ರೀ ಮಡಿಲಮ್ಮ ದೇವಿಯ ಉತ್ಸವ ಮೂರ್ತಿಯು ಕ್ಷೇತ್ರಕ್ಕೆ ಆಗಮಿಸಿದ ನಂತರ ಮಡಿಲಮ್ಮ ದೇವಿಯ ಸಮ್ಮುಖದಲ್ಲಿ ಶ್ರೀ ಸ್ವತಂತ್ರ ಸಿದ್ದಲಿಂಗೇಶ್ವರ ಸ್ವಾಮಿಯವರ ಮಹಾರಥೋತ್ಸವ ಜರುಗಿದ ನಂತರ ಬೆಂಗಳೂರಿನ ಕೆಂಗೇರಿಯ ಬಂಡೆ ಮಠದ ಶ್ರೀ ಸಚಿದಾನಂದ ಮಹಾಸ್ವಾಮೀಜಿ ಹಾಗೂ ಕಾಪನಹಳ್ಳಿ ಕವಿಮಠದ ಪೀಠಾಧಿಪತಿಗಳಾದ ಶ್ರೀ ಸ್ವತಂತ್ರ ಚನ್ನವೀರ ಸ್ವಾಮೀಜಿ ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್ ಹಾಗೂ ವಿಠಲಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುಮಾರ್ ಪುರಸಭಾ ಸದಸ್ಯ ನಟರಾಜ್ ಮತ್ತಿತರ ಗಣ್ಯರು ಸಾಂಪ್ರದಾಯಿಕ ಪೂಜೆ ಸಲ್ಲಿಸಿ ಎಂಬತ್ತೊಂದು ಅಡಿ ಎತ್ತರದ ಧರ್ಮಧ್ವಜಕ್ಕೆ ಬೃಹತ್ ಆಕಾರದ ಕೇಸರಿ ಧ್ವಜವನ್ನ ಏರಿಸುವ ಮೂಲಕ ಧರ್ಮ ಕೇಸರಿ ಧ್ವಜವನ್ನು ಲೋಕಾರ್ಪಣೆ ಮಾಡಲಾಯಿತು ಈ ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ಗವಿಮಠ ಪೀಠಾಧಿಪತಿ ಶ್ರೀ ಚನ್ನವೀರ ಸ್ವಾಮೀಜಿ ಆರ್ಟಿಒ ಮಲ್ಲಿಕಾರ್ಜುನ್ ಪುರಸಭಾ ಸದಸ್ಯರು ನಟರಾಜ್ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೋವಿಂದರಾಜು ಹೇಮಂತ್ ಸ್ವಾಮೀಜಿ ಮೃತ್ಯುಂಜಯ ಸ್ವಾಮೀಜಿ ಚಂದನ್ ಮಾಣಿಕ್ಯ ರೋಹಿತ್ ಹೇಮಂತ್ ರಾಮು ಕಿರಣ್ ಮನು ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ರು शाङ्गुलं पुरुष हे वेदकं सर्वं यद्भोतं यच्छ भुजं भूतामृतप्रदेशानां जगन्ते नादति एतावानस्य वर्षा विश्वा भूतानि मृतं देव हा <laughs> ah, <super. laughs> ಯಾರಿಯಲ್ಲಿ ಸೇವೆ ಮಾಡಿಸ್ಬೇಕ ಮನ್ನಿ ಬನ್ನಿ ಬರೀ એસ્તેફિકા અમે ગોટલે સગરપા આ કડે બની ના આ કડે બની દે ડોમેટો દેલા આવરો તો હા ઇલે હા ઇલે દેવે સાબટે યરુપા યલર ಭಾಳ <coughs> ಕಟ್ಟಿದ್ದೀರಾ <coughs> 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 <coughs>